ಕೈ ಬೆರಳುಗಳನ್ನು ಉಪಯೋಗಿಸಿಕೊಂಡು ಸಂಗೀತದ ಅಧ್ಬುತ ಪ್ರದರ್ಶನ ನೀಡುವ ಕಾಸರಗೋಡಿನ ಹೆಮ್ಮೆಯ ಕಲಾವಿದರಾಗಿದ್ದಾರೆ ಮಣಿಕಂಠ. ಫಿಂಗರ್ ಡ್ರಮ್ಮಿಂಗ್ ಎಂಬ ಕಲೆಯಲ್ಲಿ ಇವರ ಕೈಚಳಕ ಶ್ಲಾಘನೀಯವಾದದ್ದು. ಇವರ ಪರಿಚಯ ಮಾಡಿಕೊಳ್ಳೋಣ.
Totomal, biggest showroom for kitchen, home appliances and toys. Totomal, Nayanmarmoola, Kasaragod.
ಕೈ ಬೆರಳುಗಳನ್ನು ಉಪಯೋಗಿಸಿಕೊಂಡು ಅಧ್ಬುತ ಪ್ರದರ್ಶನ ನೀಡುವ ಕಲಾವಿದ ಕಾಸರಗೋಡು ಮುಳಿಯಾರ್ನ ಮಣಿಕಂಠ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಪರಿಚಯ ಮಾಡಿಕೊಳ್ಳೋಣ. ಫಿಂಗರ್ ಡ್ರಮ್ಮಿಂಗ್ ಇದೊಂದು ಅದ್ಭುತ ಕಲೆಯಾಗಿದೆ. ಒಂದಷ್ಟು ಜನರಿಗೆ ಪರಿಚಯವೇ ಇಲ್ಲದ ಕಲೆ ಇದಾಗಿದೆ. ಇದರ ಬಗ್ಗೆ ಮಾಹಿತಿ ನೀಡ್ಬೋದಾ?
ಫಿಂಗರ್ ಡ್ರಮ್ಸ್ ಅಂತೇಳಿದ್ರೆ ಈಗ ನೀವು ಹೇಳಿದಾಗೆ ಯಾರಿಗೂ ಅರ್ಥ ಆಗೋದಿಲ್ಲ. ಅಂದರೆ ನಮ್ಮ ಈ ಎರಡು ಬೆರಳುಗಳು, ಈ ಬೆರಳು ಇದಕ್ಕೆ ತಟ್ಟುವಾಗ ಬರುವಂಥ ಶಬ್ದದಿಂದ ರಿದಮ್ ಮಾಡಿ ಅದು ಫಿಂಗರ್ ಡ್ರಮ್ಸ್ ಅಂತ ಹೇಳುವಂಥದ್ದು.
ಆ, ಇದನ್ನ ಯಾವಾಗ ಪ್ರಾಕ್ಟೀಸ್ ಆರಂಭಿಸಿದ್ರಿ ನೀವು?
ಸರಿಯಾಗಿ ಹೇಳೋದಿದ್ರೆ ಕೊರೋನಾ ಟೈಮಲ್ಲಿ ನಂದು ಡಿಗ್ರಿ ಲೈಫ್ ಕಳೆದ ನಂತರ ಇದು ಪ್ರಾಕ್ಟೀಸ್ ಮಾಡಿದ್ದು. ಬೇಕು ಅಂತ ಮಾಡಿದ್ದಲ್ಲ, ಜಸ್ಟ್ ನಮ್ಮ ಎಂತ ಹಾಡು ಕೇಳುವಾಗ ನಮಗೆ ರಿದಮ್ ಅದರ ಹೇಗೆ ಬೇಕು ಅಂತ ಗೊತ್ತಾಗ್ತಲ್ಲ, ಸೊ ಅದನ್ನು ಒಂದು ಬೀಟ್ ಈಗ ಮಾಡ್ತಾಯಿದ್ದೆ. ಆಮೇಲೆ ಒಂದು ರೆಕಾರ್ಡಿಗೆ ಬೇಕಾಗಿ ನಾನು ಅದು ಕೊಟ್ಟದ್ದು ಫಸ್ಟಾಗಿ. ನಂತರ ಮತ್ತೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಿ ಮತ್ತು ಈಗ ಮ್ಯೂಸಿಕ್ ರಿದಮ್ ಹಾಗೆ ಮಾಡಿದ್ದು ಅದನ್ನು.
ನೀವೀಗ ಪ್ರಾರಂಭಿಸುವಾಗ ನಿಮ್ಮ ಮನೆಯಲ್ಲಿ ಯಾವ ರೀತಿಯ ಸಪೋರ್ಟ್ ಇತ್ತು, ಈಗ ಯಾವ ರೀತಿಯ ರೆಸ್ಪಾನ್ಸ್ ಇದೆ?
ಫಸ್ಟ್ ಮನೆಯಲ್ಲಿ ಅವರಿಗೆಲ್ಲ ಕಿರಿಕಿರಿ ಆಗ್ತಾಯಿತ್ತು. ಮತ್ತು ರೆಕಾರ್ಡ್ ಸಿಕ್ಕಿದ ನಂತರ ಒಂದು ಚಾನಲ್ನವರು ಬಂದರು ಮನೆಗೆ, ಆಗ ಅಮ್ಮನಿಗೆಲ್ಲ ಗೊತ್ತಾಗಿದ್ದು. ಅದರ ನಂತರ ಮತ್ತೆ ಅವರಿಗೆ ಮತ್ತೆ ಕೇಳಿ ಕೇಳಿ ಅಭ್ಯಾಸ ಆಯಿತು. ಮತ್ತು ಈಗ ಮ್ಯೂಸಿಕ್ಕಿಗೆ ಮತ್ತು ಸೋಷಿಯಲ್ ಮೀಡಿಯಾಸಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಶುರುವಾದ ನಂತರ ಮತ್ತೆ ಅವರಿಗೆ ಓಕೆ ಆಯಿತು. ಹಾಗೆ
ಅಂದರೆ ನಿಮಗೆ ಸಿಕ್ಕಿದ ರೆಕಾರ್ಡ್ಗಳು ಯಾವುದು?
ನಾನು ಫಸ್ಟಾಗಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಅಪ್ಲೈ ಮಾಡಿದ್ದು. ಅದರಲ್ಲಿ ಒಂದು ನಿಮಿಷದಲ್ಲಿ ಇರ್ ಇನ್ನೂರ ಮೂವತ್ತೈದು ಸ್ನ್ಯಾಪ್ ಮಾಡಿ ರೆಕಾರ್ಡ್ ಸಿಕ್ಕಿದಂಥದ್ದು. ಈಗ ವರ್ಲ್ಡ್ ವೈಡ್ ರೆಕಾರ್ಡು ಕೂಡ ಉಂಟು.
ಈ ಫಿಂಗರ್ ಡ್ರಮ್ಮಿಂಗ್ ಜೊತೆಗೆ ನೀವೀಗ ಪ್ರಸ್ತುತ ಏನು ಮಾಡ್ತಾ ಇದ್ದೀರಿ?
ನಾನೀಗ ಕೇರಳ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ first year M A Kannada ಮಾಡ್ತಿದ್ದೇನೆ.
ಶಿಕ್ಷಣದ ಜೊತೆಗೆ ಫಿಂಗರ್ ಡ್ರಮ್ಮಿಂಗ್ ಯಾವ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದೀರಿ?
ಇದು ಪ್ರಾಕ್ಟೀಸ್ ಅಂತ ಮಾಡೋದಿಲ್ಲ, ಅಂದರೆ ಈಗ ನಾನು ಮ್ಯೂಸಿಕ್ ಕೇಳಿ ಒಂದು ಎರಡು ಸಲ ಪ್ರಾಕ್ಟೀಸ್ ಮಾಡಿ ಮತ್ತೆ ರೀಲ್ಸ್ ಹಾಕುವಂಥದ್ದು ಈಗ ಸೋಷಿಯಲ್ ಮೀಡಿಯಾಸಿಗೆ. ನನಗೆ ಅಷ್ಟೇ ಒಂದು ಒಂದು ಮೂವತ್ತು ನಿಮಿಷ ಟೈಮು, ಆ ಟೈಮಲ್ಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕಿರುವ ಇದು ಮಾತ್ರ ಇರೋದು. ಮತ್ತು ಸ್ಟಡೀಸ್ ಹೋಗ್ತದೆ, ಅದರ ಎಡೆಗೆ ಮ್ಯೂಸಿಕನ್ನು ಕೂಡ ಕೊಂಡೋಗ್ತಾ ಇದ್ದೇನೆ. ಈಗ ನಾಲ್ಕು ಪ್ರೋಗ್ರಾಮ್ ಎಲ್ಲ ಬರ್ತಾಯಿದೆ, ಹಾಗೆ ಹೋಗ್ತಾಯಿದ್ದೇನೆ.
ಈಗ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಫೇಮಸ್ ಆಗ್ತಾ ಇದ್ದೀರಾ, ಅದ್ರ ಜೊತೆಗೆ ಒಂದಷ್ಟು ಸೆಲೆಬ್ರಿಟಿಗಳನ್ನು ಮೀಟ್ ಆಗುವ ಅವಕಾಶಗಳು ಸಿಗ್ತಾ ಇದೆಯಾ?
ಇನ್ಸ್ಟಾ ಇನ್ಸ್ಟಾಲಿ ಈಗ ಯೂಟ್ಯೂಬ್ ಇನ್ಫ್ಲುಯೆನ್ಸರ್ ಎಲ್ಲ ಮೆಸೇಜ್ ಮಾಡಿದ್ದಾರೆ. ಈಗ ರೀಸೆಂಟಾಗಿ ಉಬೈದ್ ಇಬ್ರಾಹಿಂ ಅಂತ ಒಬ್ಬರು ಒಂದು ಟ್ರೋಲ್ ಪೇಜಿನವರು, ಅವರು ಫಾಲೋ ಮಾಡಿದ್ದಾರೆ. ಮತ್ತು ಇನ್ಫ್ಲುಯೆನ್ಸರ್ ಸ್ವಲ್ಪ ಜನ ಮೆಸೇಜ್ ಮಾಡಿದ್ದಾರೆ, ಕನ್ನಡದಲ್ಲಿ ಕೂಡ ಆದರು. ಹಾಗೆ ಈಗ ತುಂಬ ಸಂತೋಷ.
ಇದಾಗಿ ಫ್ಯೂಚರಲ್ಲಿ ನೀವು ಏನು ಮಾಡಬೇಕು ಅಂತ ಇದ್ದೀರಿ?
ಫ್ಯೂಚರಲ್ಲಿ ಒಂದು ಗೌರ್ಮೆಂಟ್ ಜಾಬ್ ನೋಡಬೇಕು, ಅದರ ಹಾಗೆ ನನ್ನ ಮ್ಯೂಸಿಕನ್ನು ಕೂಡ ಕಂಟಿನ್ಯೂಸ್ ಮಾಡಿಕೊಂಡು ಹೋಗಬೇಕು ಅಂತ ಆಸೆ. ಹೇಗಾಗ್ತದೆ ನೋಡುವ.
ನಿಮ್ಮ ಈ ಅತ್ಯದ್ಭುತ ಕೈಚಳಕವನ್ನು ನಮ್ಮ ಪ್ರೇಕ್ಷಕರಿಗೆ ಕಾಣಿಸಬಹುದಾ?
ತಮ್ಮ ಕೈಬೆರಳುಗಳನ್ನು ಉಪಯೋಗಿಸಿಕೊಂಡು ಅತ್ಯದ್ಭುತ ಪ್ರದರ್ಶನ ನೀಡುವ ಮಣಿಕಂಠರವರ ಪ್ರತಿಭೆ ಶ್ಲಾಘನೀಯವಾಗಿದೆ. ಇವರ ಭವಿಷ್ಯ ಉಜ್ವಲವಾಗಲಿ ಎಂದು ಹೇಳಿಕೊಂಡು ಕ್ಯಾಮರಾ ಪರ್ಸನ್ ಗಣೇಶ್ ಪೈಕ ಹಾಗೂ ಚೇತನ್ ಕುಮಾರ್ ಜೊತೆ ಜಯಶ್ರೀ ಆರ್ಯಪ್ಪು, ಕೆಸಿ ನ್ಯೂಸ್, ಕಾಸರಗೋಡು.